ಮಾರಣಾಂತಿಕ ಹಲ್ಲೆ ಅಂತ ಪ್ರಕರಣ ದಾಖಲೆ ಆಗಿದೆ. ಏನು ಮಾಹಿತಿ ಕೊಡ್ತೀರಾ ಕೊಡಿ. FIR ದಲ್ಲಿ ಏನು ಬರೆದಿದ್ದಾರೆ ಅದೇ ಫೈನಲ್ ಅಂತ ಏನಿಲ್ಲ, ಓಕೆನಾ? ಈಗ ನಿಮ್ಮ
ನೀ ಸರ್, ನಾ ಗರೀಬ್ ನಮ್ಮ ಮ್ಯಾಗ ಅನ್ಯಾಯ ಮಾಡ್ತಾರ ಅಂದ್ರೆ
ಹೆಚ್ಚಿನ ಮಾಹಿತಿ ಏನೇನು ಇರ್ತದೋ ಕೊಡಿ. ಆ ಮಾಹಿತಿ ಪ್ರಕಾರ ತನಿಖೆ ನಡೆಸ್ತೇವೆ, ಖಂಡಿತವಾಗಿಯೂ ನ್ಯಾಯ ಕೊಡಿಸ್ತೇವೆ.
ಎಲ್ಲ
ಅಯ್ಯ, ಎಲ್ಲ ಈ ಕೇಸ್ ಫೈಲ್ ನಾನೇ ನೋಡ್ತೇನೆ.
ಮೇಲ್ಜಾತಿಯ ಬಾಲಕಿಯನ್ನ ಪ್ರೀತಿ ಮಾಡಿದ್ದಕ್ಕಾಗಿ ದಲಿತ ಯುವಕನಿಗೆ ಹಲ್ಲೆ ನಡೆಸಿದ ಪರಿಣಾಮ ಯುವಕ ಸಾವನ್ನಪ್ಪಿದ ಘಟನೆ ಭಾನುವಾರದಂದು ಔರಾದ ತಾಲೂಕಿನ ಠಾಣಾ ಕುಸ್ನೂರು ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಬೆಡಕುಂದ ಗ್ರಾಮದ ನಿವಾಸಿ ಸುಮಿತ್ 19 ವರ್ಷ ಮೃತಪಟ್ಟ ಯುವಕ ಎಂದು ತಿಳಿದು ಬಂದಿದೆ. ರಕ್ಷಾಳ ಗ್ರಾಮದ ಬಾಲಕಿಯನ್ನ ಸುಮಿತ್ ಪ್ರೀತಿಸುತ್ತಿದ್ದ. ರವಿವಾರದಂದು ನಮ್ಮ ಮನೆ ಕಡೆಗೆ ಬಾ ಎಂದು ಸುಮಿತ್ನನ್ನ ಹುಡುಗಿ ಕರೆದಿದ್ಲು. ಹುಡುಗಿಯನ್ನ ಭೇಟಿ ಮಾಡಲು ಹೋದ ಸುಮಿತ್ನನ್ನ ಹುಡುಗಿಯ ಅಪ್ಪ, ಅಣ್ಣ ಮತ್ತು ಸಂಬಂಧಿಕರು ಮನೆಯಲ್ಲಿ ಕೂಡಿ ಹಾಕಿ ಹಲ್ಲೆ ನಡೆಸಿದ್ದಾರೆ. ಸುಮಿತ್ ಮನೆಯಿಂದ ಹೊರಗಡೆ ಹೋದ ನಂತರ ಬಾಲಕಿ ಅಣ್ಣ ಮತ್ತು ಆತನ ಗೆಳೆಯರು ಸೇರಿಕೊಂಡು ಮತ್ತೆ ಆತನ ಮೇಲೆ ಹಲ್ಲೆ ನಡೆಸಿದ್ದಾರೆ. ನಂತರ ಸುಮಿತ್ನ ಮನೆಗೆ ಕರೆ ಮಾಡಿ ಆತನನ್ನ ಕರೆದೊಯ್ಯಲು ಹೇಳಿದ್ದಾರೆ ಎಂದು ಮೃತ ಯುವಕನ ಸಂಬಂಧಿಕರು ತಮ್ಮ ಗೋಳನ್ನ ಹೇಳಿಕೊಂಡಿದ್ದಾರೆ. ಸುಮಿತ್ನ ತಂದೆ ಹಾಗೂ ಸಹೋದರರು ಘಟನೆ ನಡೆದ ಸ್ಥಳಕ್ಕೆ ಬಂದು ಸುಮಿತ್ನನ್ನ ತಕ್ಷಣವೇ ಠಾಣಾ ಕುಸ್ನೂರು ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಅಲ್ಲಿ ಪ್ರಥಮ ಚಿಕಿತ್ಸೆ ಪಡೆದುಕೊಂಡು ಮಹಾರಾಷ್ಟ್ರದ ಉದಗೀರ ಲಾತೂರ್ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ನೀಡಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸುಮಿತ್ ಮೃತಪಟ್ಟಿದ್ದಾನೆ. ಇಂದು ಬೀದರ್ ಆಸ್ಪತ್ರೆಗೆ ಮೃತದೇಹ ತಂದಿದ್ದೇವೆ ಎಂದು ಮೃತ ಯುವಕನ ಸಂಬಂಧಿಕರು ತಿಳಿಸಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಠಾಣಾ ಕುಸ್ನೂರು ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಇನ್ನು ಮಾರಣಾಂತಿಕ ಹಲ್ಲೆ ಹಿನ್ನೆಲೆ ಮರಣ ಹೊಂದಿದ ವ್ಯಕ್ತಿಯ ಪರ, ಯುವಕನ ಪರ ಬಹುತೇಕರು ಧ್ವನಿ ಎತ್ತಿದ್ದಾರೆ. ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬರಬೇಕು. ಮುಖ್ಯವಾಗಿ ಯುವಕನ ಮಾರಣಾಂತಿಕ ಹಲ್ಲೆ ಮಾಡಿದ ಪ್ರತಿಯೊಬ್ಬರ ಮೇಲೆಯೂ ಕೂಡ, ಅಂದರೆ ಎಲ್ಲರ ಮೇಲೆಯೂ ಕೂಡ ಎಫ್ಐಆರ್ ಮಾಡಲೇಬೇಕು ಎಂದು ಪಟ್ಟು ಹಿಡಿದಿದ್ದು, ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಭೇಟಿ ನೀಡಿ ಕುಟುಂಬಸ್ಥರೊಂದಿಗೆ ಮಾತನಾಡಿ, ನಾವು ಪೊಲೀಸ್ ಇಲಾಖೆಯಿಂದ ಸಂಪೂರ್ಣವಾಗಿ ನ್ಯಾಯ ದೊರಕಿಸಿಕೊಡ್ತೇವೆ. ಮಾರಣಾಂತಿಕ ಹಲ್ಲೆ ಹಿಂದಿರುವ ವ್ಯಕ್ತಿಗಳ ಬಗ್ಗೆ ಮಾಹಿತಿ ನೀಡಿ ಈಗಾಗಲೇ ಇಬ್ಬರ ಮೇಲೆ ಎಫ್ಐಆರ್ ಮಾಡಲಾಗಿದೆ, ಬಾಕಿ ಉಳಿದವರ ಮೇಲೆಯೂ ಕೂಡ ಕ್ರಮ ಕೈಗೊಳ್ಳಲಾಗುವುದು ಎಂದು ತನಿಖೆ ನಡೆಸಿ ಖಂಡಿತವಾಗಿ ಸಂಪೂರ್ಣ ನ್ಯಾಯ ಕೊಡಿಸಲಾಗುವುದು ಎಂದು ಕುಟುಂಬಸ್ಥರೊಂದಿಗೆ ಮಾತನಾಡಿ ಭರವಸೆ ವ್ಯಕ್ತಪಡಿಸಿದ್ದಾರೆ.
ಡಿಕ್ಲೇರ್ ಹೇಳಿದೆ ಸರ್ ನಾನು ಎಲ್ಲ ಈ ಸ್ಟೋರಿ ನೀವು ತಗೊಂಡು ಹೋಗಂತ ಹೇಳ್ತಾರೆ. ನಾನು ಯಾರಿದ್ದೀರಿ ನೀವು? ತಂದಿದ್ದೆ ನಾನು.
ಏನಾಯ್ತು, ಯಾವ ರೀತಿ ತನಿಖೆ ಆಗ್ಯದ?
FIR ಹುಡುಗ ಮನ್ಯಾಗ ಹೋಗ್ಯಾನ, ಅವ್ರು ಹೊಡೆದಾರ, ಅವ್ರ ಮೇಲೆ ಅಟ್ರಾಸಿಟಿ ಕೇಸು 307 ಕೇಸ್ ಆಗ್ಯದ. ಇಬ್ಬರ ಮೇಲೆ ಆಗ್ಯದ. ಇನ್ನಿತರು ಅಂತದ ಇಬ್ಬರ ಮೇಲೆ ಫಸ್ಟ್ ಮಾಡಿದೆವು, ಇಬ್ಬರಿಗೆ ತಂದು ರಿಮಾಂಡ್ ಮಾಡಿದೆವು, JC ಕಳಿಸಿದೆವು. ಅದು CPI DSP ಸಾಬರ್ ಇನ್ವೆಸ್ಟಿಗೇಷನ್ ಅಂದ್ರೆ DSP ಸಾಬರ್ ಎಲ್ಲ ಬಂದು ಮಾಡ್ಯಾರ. ಈಗ ಮುಂದೆ ಯಾರು ಬಂತು ಮತ್ತೆ ಎಲ್ಲರೂ ತಂದು ರಿಮಾಂಡ್ ಮಾಡ್ತೀವಿ.
3 ದಿನದಾಗ ಏನ್ ತನಿಖೆ ಮಾಡ್ರಿ ಸರ್? 3 ದಿನದಾಗ ಏನ್ ತನಿಖೆ ಆಗ್ಯದ?
3 ದಿನದಾಗ ಇದು ಆಗ್ಯದ. ಮೊನ್ನೆ ದಿನ FIR ಆಯ್ತು. ನೀನ್ ಮುಂಜಾನೆ DSP Sab ಬಂದ್ರು, ಬಂದು ಅವ್ರಿಗೆ
ಸರ್ ಈ ರೋಡ್ ಲಫಡ ಆಗ್ಯದ್ರಿ. ನೀವು ಬಂದ್ರು ಹೋದ್ರು ಹೇಳ್ತೀರಿ ಸರ್. ತನಿಖೆ ಆಗ್ಯದ, 3 ದಿನ ರಿಪೋರ್ಟ್ ಬೇಕಲ್ಲ ನಮ್ಗೆ. ಅವ್ನ ಸಂಸಾರ ಬಡ್ದಕ್ಕೆ ಪರ ಸರ್.
ತಿಳ್ಕೊರಿ, ನಾ ಹೇಳದ್ ತಿಳ್ಕೊರಿ. ಹೋಗಿದ್ದೆವು, ಆರೋಪಿಗಳು ಇಮಿಡಿಯೇಟ್ ಹೇಳ್ತಗಳ್ರಿ, ಆರೋಪಿಗಳು ಇಮಿಡಿಯೇಟ್ ಮನೆಗೆ ಇದ್ದಿದ್ದು ತಗೊಂಡ್ ಸೆಕ್ಯೂರ್ ಮಾಡ್ಕೊಂಡು ತಂದು ರಿಮಾಂಡ್ ಮಾಡಿದೆವು. ಮಾಡಿಲ್ಲ ಅಂತ ಹೇಳ್ತಿಲ್ಲ. ಇನ್ನು ಮತ್ತೆ ಯಾರ ಹೇಳ್ರಿ.
ನಿಮ್ ತನಿಖೆ ಪ್ರಕಾರ ಇಬ್ಬರೇ
ಈಗ ಅವ್ರು ಮತ್ತೆ ಅವ್ರಿಗೆ ನಮಗೆ ಇನ್ಫಾರ್ಮೇಶನ್ ಕೊಟ್ರೆ ಅವ್ರು ಕ್ಲಿಯರ್ ಕೇಳಿದೆವು.
ಸರ್, ನಮ್ಮ ನಾವು ಉರ್ದೋರಿಲ್ಲ, ನಾವು ಉರ್ದೋರ್ ನಿಮಗೆ ಹೇಳಕ್ಕಿಲ್ಲ. ನಿಮ್ಮ ತನಿಖೆದಾಗ 3 ದಿನ ನಿಮ್ ತನಿಖೆದಾಗ ಏನ್ ರಿಪೋರ್ಟ್ ಬಂದದ?
8 ಜನ ಸೇರ್ ಹೊಡೆದಾರ ಅಂತ ಹೇಳಿ ಅವ್ರ ತಂದೆ ತಾಯಿಯವ್ರ ಮೇಲೆ ಅವ್ರಿಗೆ ಏನಪ್ಪ ಅವ್ರ ಮೇಲೆ ಅನುಮಾನ ಅದ.
ಇಲ್ರಿ, ಅವ್ರ ಕಾಲ್ ಕಟ್ಟಾರ ಅಂತ ಫೋನ್ ಆವಾಜ್ ಹೊಂಟದ, ಫೋನ್ನಾಗ ಆವಾಜ್ ಹೊಂಟದ, ಕಾಲ್ ಕಟ್ಟಾರ, ಇಸ್ ಮಂದಿ ಉಳ್ಳತ್ತಾರ ಅಂತ ಹೇಳ್ತಾರಂತ.
ಇಸ್ ಮಂದಿ
ಹೆಸರು ಹಾಕಿ ಕೈ ತೊಳ್ಕೊಂಡ್ರದ
ತಿಳ್ಕೊರಿ, ಅವ್ರ ಕಂಪ್ಲೇಂಟ್ ಇಲ್ಲಿ ಯಾರ ಅವ್ರು ಕೇಳ್ರಿ, ಅವ್ರು ಏನ್ ಕೊಟ್ಟಾರ ನಾವು ತಗೊಂಡಿದ್ದೇವಿಲ್ಲ.
ಇಲ್ಲ ಸರ್, ಅದು ಇಂಪಾರ್ಟೆಂಟ್ ಸರ್. ನಿಮ್ ತನಿಖೆ ನಾವ್ ನಿಮ್ ರಿಕ್ವೆಸ್ಟ್ ಸರ್, ನೀವು ಕೆಲಸ ಮಾಡತ್ತೀರಿ.
ನೀವು ತನಿಖೆ ಏನ್ ಮಾಡಿರಿ?
ತನಿಖೆ ಏನದ ಸರ್ ನಮ್ಗೆ?
3 ದಿನ ಆಯ್ತು, ತನಿಖೆ ಏನಾಗಿದೆ?
ತನಿಖೆ
3 ದಿನದಾಗ ಏನಾಗಿದೆ?
ಸರ್ ಸರ್ ಈಗ ಇಲ್ಲಿ ಕನ್ಫ್ಯೂಸ್ ಮಾಡ್ಬೇಡಿ ಸರ್. ಸರ್ ಒಂದು ನಿಮಿಷ. ಈಗ ಹೊಡೆದು ಇಬ್ಬರದ ಆರೋಪಿ ಕಂಪ್ಲೇಂಟ್ ಹೆಸರು ಎಷ್ಟು ಮಂದಿ
ಅವ್ರಿಗೆ ಒಟ್ಟು ಮಂದಿ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ರಿ.
ಒಂದೇ
ಅಲ್ಲಿ ಏನಾಗ್ಕೊಂಡದ, ಮೊಟ್ಟ ಮೊದಲು ಅವ್ರು ಏನು ಎಲ್ಲ ಸಂಬಂಧಿಕರ ಪ್ಲಾನ್ ಮಾಡ್ಯಾರ. ಆ ಹುಡುಗಿ ಕಲ್ಸ್ಯಾರ, ನೀನು ಮನೆಗೆ ಕರ್ಸನ್, ಯಾವ ಮನುಷ್ಯ ಬಿ ಕಳ್ಳ ಬಾಗಿಲು ಕುಲಿದ್ರೆ ಮನ್ಯಾಗ ರಾತ್ರಿ ಅವರು ಪ್ಲಾನ್ ಮಾಡ್ಯಾರ. ಪ್ಲಾನ್ ಮಾಡಿ ಏನ್ ಮಾಡ್ಕೊಂಡಾರ, ನೀನು ಕರ್ಸು, ನಾವೆಲ್ಲ ತಯಾರಿ ಇರ್ತೇವೆ ಬರಬರ. ಅವರು ಫೋನ್ ಮಾಡ್ಯಾರ, ಮಾಡಿದ್ವ ಹುಡುಗ ಕರ್ದಾರ. ಕರ್ದಿಕ್ಕೆ ಒಳಗೆ ಹೋದ ತಕ್ಷಣ ಕೊಂಡಿ ಹಾಕ್ಯಾರ. ಅಂದ್ರೆ ಅದು ಬಿಫೋರ್ ಏನಂದ್ರೆ ತಯಾರಿ ಅಂತ ಅರ್ಥ. ಬರಬರ ಪ್ಲಾನಿಂದ ಆಗ್ಯದ. ಅದಕ್ಕೆ ಏನದ ಪ್ಲಾನ್ ಏನ್ ಮಾಡ್ಯಾರ, ಪ್ಲಾನಿಂದ ಆಗ್ಯದ. ಅವನಿಗೆ ಎಲ್ಲಿ ಹೊಡೆದಾರ, ಎಲ್ಲೆಲ್ಲ ಎಲ್ಲಿ ಬಿಟ್ರ ಕುನಾರ. ಅದಕ್ಕೆ ಏನಂದ್ರೆ ಯಾವ ರೀತಿ ಏನವ ಯಾರು ನಮ್ಮ ಡಿ ಬಾಸ್ ಒದ್ದನಲ್ಲ, ಅದೇ ಮಾದರಿಯಲ್ಲಿ ಇವ್ನು ಮರ್ಡರ್ ಆಗ್ಯಾದ. ಅದೇ ಮಾಡ್ರಲ್ಲಿ ಅವ್ರಿಗೆ ಹೊಡೆದಾರ. ಅದಕ್ಕೆ ನೀವೇನು ಮಾಡ್ಬೇಕು ಅನ್ನೋದ, ಅದು ಯಾರಿದ್ದಾರ ಅವ್ರ ಸಂಬಂಧಿಕರು, ಅಣ್ಣ ತಮ್ಮ, ದೊಡ್ಡಪ್ಪ, ಸಣ್ಣಪ್ಪ, ಅಕ್ಕ, ತಂಗಿ, ಭಾವ ಎಲ್ಲರೂ ಎಷ್ಟು ಜನರ ಇನ್ವೆಸ್ಟಿಗೇಷನ್ ಮಾಡಿ ಒಬ್ಬರಿಂದ
ಇಲ್ಲ, ಅವ್ರ ಹೆಸರು ಸೇರ್ಸಿ ಸೇರ್ಸ್ರಿ.
ಇಲ್ಲ,
ಇಬ್ಬರ್ದೇ ಹೆಂಗಪ್ಪ ಹರ್ತೀರಿ
ನಿಂದ್ರ ಒಂದ್ ನಿಮಿಷ ಸರ್, ಇಲ್ಲಿ ಕೇಳ್ರಿ ಕೇಳಿ ಸರ್, ನಾವು ಕೂಡ್ರಿಲ್ಲ, ಕೂಡ್ರಿ ನಾವಿಲ್ಲ, ನೀವು ಹೋಗಿ
3 ದಿನ ಹೆಸರು ಸೇರ್ಸ್ಕೊಂಡಿದ್ದು, ಎರಡು ಹೆಸರು ಸೇರ್ಸ್ಕೊಂಡಿದ್ದು 3 ದಿನದಾಗ.
ಸರ್, ಒಂದ್ ಗಂಟೆದಾಗ ಹಿಡಿತೀವಿ ನಿಮ್ಗೆ ಬೇಕಾದ್ರೆ. ಒಂದ್ ನಿಮಗೆ
ದಯವಿಟ್ಟು ಇದ್ರ DSP ಕೇಳ್ರಿ, ಮಾಡಿ ಹೋಗೋದಲ್ಲ ಇದು.
ಅವರೇ ಮಾಡ್ಯಾರ.
ಐದು ತನಿಖೆ ಅವ್ರ ನೀನು ಅವ್ರ ನೇತೃತ್ವದಲ್ಲಿ.
ಸರ್, 3 ದಿನ ಅಟ್ರಾಸಿಟಿ
ಇರ್ತದ್ರಿ. ವೆಂಟಿಲೇಟರ್ ಮೇಲೆ ಸಂರಕ್ಷಣಕ್ಕೆ ಇದ್ದೆ. ಅಡ್ವಾನ್ಸ್ ಫೋನ್ ಮಾಡ್ರಿ. ನಂಗೆ ನಾನು ಫೋನ್ ಮಾಡಿದ್ರು, ನಿಮ್ಮ ಮನೇಲಿ ಭೇಟಿದೆ ಒಯ್ಯ ಅಂತ ಹೇಳಿ ಅಡ್ವಾನ್ಸ್ ಹೇಳ್ಯಾರ ಅವ್ರಿಗೆ. ನಾ ಅವ್ರ ಪಪ್ಪ ಅಂತ ಹೆಂಗೆ ಗೊತ್ತಾಯ್ತು? ಇಲ್ಲಿ ಮಾಡಿ ಹುಡುಗರು.
ಈಗ ಸರ್, ನಾವು 10,000 ಮಾತ್ರ ಬೇಕು ಸರ್. ನಾವು ರಿಕ್ವೆಸ್ಟ್ ಸರ್,
ನೀನು ಜಗನ್ನಾಥನ ಇದ್ದೆ.
ಅವರೇ ಗೊತ್ತಿಲ್ಲ.
ಫೋನ್ ಮಾಡ್ಯಾರ, ಕಾಲಿಂಗ್ ರೆಕಾರ್ಡಿಂಗ್ ನೋಡ್ತಾರೆ ಸರ್, ಕಾಲಿಂಗ್ ರೆಕಾರ್ಡಿಂಗ್ ಅದ.
ಹುಡುಗ ನಿಮ್ಮೊಟ್ಟಿಗೆ ಮಾತಾಡಿದಾನ ಅಲ್ಲಿಂದ? ಏನಂತ ಹೇಳಿದ್ದ?
ಪಪ್ಪ, ನಂದು ಕೈ ಕಟ್ಟ್ಯಾರ, ಕಾಲ್ ಕಟ್ಟ್ಯಾರ, ಭಾಳ ತಪ್ಲಿಗೆ ಮಾಡತ್ತ, ನಂಗೆ ಹುಡ್ತಾ ಇದ್ದಾರೆ, ಭಾಳ ತಪ್ಲಿಗೆ ಅನ್ಯಾಯ ಮಾಡತ್ತಾರ ನನಗೆ. ನನ್ನ ಮಗರ್ ಸರ್ ಅವ.
ಅಲ್ಲ,
ಯಾರು ಹೊಡ್ತಾರ ಹೇಳಿ ಸರ್. ನಂಗೆ ಹೆಚ್ಚಿಗಿದ್ರು, ತೋಲ್ ಜನ ಹೊಡೆದಾರ ಅವ್ರಿಗೆ.
ಅವ ಏನ್ ಜನ
ಯಾರೋ ಏಳೆಂಟು ಜನ ಇದ್ರು ಅಂತ ಹೇಳಿದ್ರು ನಂಗೆ. ಹೆಸರು ನಂಗೆ ಗೊತ್ತಿಲ್ಲ, ಅವ್ರ ನಂಗೆ ಗೊತ್ತಿಲ್ಲ.
ಏಳೆಂಟು ಜನರ ಹೆಸರು ಕೊಡಿ.
ಹೆಸರು ನಂಗೆ ಗೊತ್ತಿಲ್ಲ ಸರ್.
ದೋಸ್ತರು ಯಾರೋ, ಹುಡುಗನ್ ದೋಸ್ತರು ಯಾರೋ ಹೇಳ್ಯಾರ, ಆ ಹುಡುಗನ್ ದೋಸ್ತರು ಹೇಳ್ಯಾರ.
ಕೊಡಿ. ಮುಂದಿನ ಕ್ರಮ ಖಂಡಿತವಾಗಿ ನಿಷ್ಪಕ್ಷಪಾತ
ಸರ್, ಅದ್ರಾಗ PSI ಅವರು ಹುಡುಗಿ ಫೋನ್ ಮಾಡಿ ಕರ್ಸ್ಕೊಂಡ್ರ, ಹುಡುಗಿ ಹೆಸರೇ ಬಿಟ್ರು ಸರ್ FIR, ಮೊದಲನೇ FIR.
Sunday ದಿನ FIR ಮಾಡಿದೆ ನಾನು.
ಹುಡುಗಿ
ಮೇನ್ ಮೆಸೇಜ್ ಮಾಡಿ.
ಮಾರಣಾಂತಕ ಹಲ್ಲೆ ಅಂತ ಪ್ರಕರಣ ದಾಖಲೆ ಆಗಿದೆ, ಓಕೆನಾ? ಆಮೇಲೆ ಈಗ ಮರಣ ಹೊಂದಿದ್ದರಿಂದ ಇದು ಈಗ ಮರ್ಡರ್ ಕೇಸ್ಗೆ ಕನ್ವರ್ಟ್ ಆಗ್ತಾ ಇದೆ. ಈಗ ಈ ಮತ್ತೆ ಹೊಸದಾಗಿ ನೀವು ಏನೇನು ಮಾಹಿತಿ ಕೊಡ್ತೀರ ಕೊಡಿ. FIRದಲ್ಲಿ ಏನು ಬರೆದಿದ್ದಾರೆ ಅದೇ ಫೈನಲ್ ಅಂತ ಏನಿಲ್ಲ, ಓಕೆನಾ?
ಸರ್,
ಈಗ ನಿಮ್ಮ ಹೆಚ್ಚಿನ ಮಾಹಿತಿ ಏನೇನು ಇರ್ತದೋ ಕೊಡಿ. ಆ ಮಾಹಿತಿ ಪ್ರಕಾರ ತನಿಖೆ ನಡೆಸ್ತೇವೆ, ಖಂಡಿತವಾಗಿಯೂ ನ್ಯಾಯ ಕೊಡಿಸ್ತೇವೆ.
ಸರ್, ನೀವು ಕೊಡಿಸ್ತೀರ ಅಂತ ನಂಬಿಕೆ ಇದೆ ಸರ್. ಆದ್ರೆ PSI ಅವರು ಹುಡುಗಿ ಏನಪ್ಪ ಫೋನ್ ಮಾಡಿ ಕರ್ಸ್ಕೊಂಡಾರ ಹುಡುಗ, ಆ ಹೆಸರು ಯಾಕೆ ಬಿಟ್ರು ಅಂತ ನಮ್ ಸರ್ PSI ಅವರು ತಪ್ಪು.
ಅವ್ರಿಗೆ ಕರ್ಕೊರಲ್ಲ ಸರ್, PSI sir ಮಾತಾಡ್ತೀನಲ್ಲ,
ನಾನೊಂದು ವಿಷಯ ಹೇಳ್ತಾ ಇದ್ದೇನೆ, ಅದು ಇನ್ನೂ 302ಗೆ ಕನ್ವರ್ಟ್ ಆಗಿಲ್ಲ. ಈಗ MLC ಆಗ್ತದೆ, ಈಗ 302 ಕನ್ವರ್ಟ್ ಆಗ್ತದೆ. ಈಗ ನಾವು ಮಾಹಿತಿಯನ್ನು ಸೇರಿಸಬಹುದು, ಎಲ್ಲ ಮುಗೀತಂತ ಏನಿಲ್ಲ. ಕೊಡಿ ಮಾಹಿತಿ ಕೊಡಿ.
ಬೀದರ್ ಕೇಸ್ ಹೊರಗಡೆ ಮಾಡಿ ಸರ್, ನಾವಲ್ಲಿ ಭರೋಸೆ.
ಇಲ್ಲ ಇಲ್ಲ ಇಲ್ಲ
ಬೀದರ್ ಹೊರಗಡೆ.
ಇಲ್ಲ, ಹಂಗಾಗಲ್ಲ.
ಇಲ್ಲ ಇಲ್ಲ ಅಂದ್ರೆ ನಮಗ PSI change ಮಾಡಿ ನಮ್ಗೆ ಬೇರೆ ಹಾಕ್ರಿ.
ಯಾಕೆ ಸರ್?
ಲ್ಯಾಪ್ಸಸ್ ಇವೇನೋ ಅವ್ರದ್ದು ಏನೇನು ಲ್ಯಾಪ್ಸಸ್ ಇವೇನೋ ತಗೊಂಡು ಅದ್ರ ಪ್ರಕಾರ ಅವ್ರ ಮೇಲೆ ಖಂಡಿತವಾಗಿ
ಮಾಡಿ ಸರ್.
ಅವ್ರ ಅಬ್ಸೆಂಟ್ ಇದು
ಶಿಸ್ತಿನ ಕ್ರಮ ತಗೊಳ್ಳೋಣ.
ದೋಸ್ತ ಯಾರೋ ಏನೋ ಸಂಪೂರ್ಣವಾಗಿ ಹೇಳ್ತೀನಿ ನೋಡಿ ಸರ್, ಯಾರೋ ಹುಡುಗನ.
ಅಯ್ಯ, ಅವರನ್ನೆಲ್ಲ ಕರೆಸ್ಕೊಂಡು ಎಷ್ಟು ಮಾಹಿತಿ ಕೊಡ್ತಿದ್ದಾರೆ ಅದೆಲ್ಲ ತಗೊಳ್ತೇವೆ. ತನಿಖೆಗೆ ಸಹಾಯವಾಗುವಂತಹ ಮಾಹಿತಿ ಎಲ್ಲ ತಗೊಳ್ತೇವೆ.
ಸಚಿನ್ ಕಡೆ.
PSI.
FIR ಆಗ್ತಾ ಇದೆ ಸರ್, ಮಾಡೋಣ.
3 ದಿವಸ ಆದ್ರೂ PSI ಏನು ಮಾಡಿಲ್ಲ ಸರ್ ಅವ್ರನ್ನ.
ಇಲ್ಲ, PSI ನಾನು ಅಲ್ಲಿ ಕಳಿಸ್ಕೊಟ್ಟಿದ್ದೇವೆ, ನಾವು ಹಾಸ್ಪಿಟಲ್ ಕಳಿಸ್ಕೊಟ್ಟಿದ್ದೇವೆ. ಅಲ್ಲಿ ಹುಡುಗನ ಪರಿಸ್ಥಿತಿ ನೋಡಿಕೊಂಡು ಹುಡುಗನ ಆಚೆ ಈಚೆ ಏನಾದ್ರು ಆದ್ರೆ ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬರೋ ಜವಾಬ್ದಾರಿ ಅಂತ ಹೇಳಿ ಅವ್ರನ್ನ ಅಲ್ಲಿ ಕಳಿಸಿದ್ದೇವೆ.
ಆದ್ರೆ ಬಿ ಅದ್ರ ಸರ್
ಅವರ ಕಡೆಯಿಂದ ಏನಾದರೂ ಲ್ಯಾಪ್ಸಸ್ ಆದ್ರೆ ಸಹ ಖಂಡಿತವಾಗಿ
ಅಲ್ಲಿ ಸ್ವಲ್ಪ ಸಮಸ್ಯೆನೇ ಇದೆ ಸರ್, PSI ಸಮಸ್ಯೆನೇ ಇದೆ.
ಕ್ರಮ ಕೈಗೊಳ್ತೀವಿ.
ಚಾಟಿಂಗ್ ಮಾಡಿದ್ದೆಲ್ಲ.
ಅಯ್ಯ, ಎಲ್ಲ ಈ ಕೇಸ್ ಫೈಲ್ ನಾನೇ ನೋಡ್ತೇನೆ.
SP ಸಾಹೇಬರಿಗೆ
ಬೇಡ, ಈ ಕೇಸ್ ಫೈಲ್ ನಾನೇ ನೋಡ್ತೇನೆ sir.
Thank you sir.
ಇದು ಭಾಳ ಬಾರಿ.
ಮಾಡಾಕ್ರಿ.